ಹಾಯ್ ಎಲ್ರಿಗೂ ನಮಸ್ಕಾರ. Vijayalaxmi study circleಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಹಾಗಾಗಿ ನೀವು ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಸೊ ಮಾಡೋಣ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಒಂದು ಇನ್ಫಾರ್ಮೇಷನ್ ಏನಂತಂದರೆ, ಇಲ್ಲಿ ನೇರವಾಗಿ ಪ್ರಶ್ನೆ ನೇರವಾಗಿ ಉತ್ತರ ಕೊಡೋ ಕಾರಣ ನೀವು ಕ್ವಶನ್ ಕೇಳಿದಾಕರಾಗ ಟೆಸ್ಟ್ ಮಾಡ್ಕೋಬೋದು. ಅಂದರೆ ನಾವು ಕ್ವಶನ್ ಕೇಳಿ ಒಂದು ನಿಮಿಷ ಬಿಟ್ಟಿರ್ತೀನಿ, ಆಗ ನೀವು ಅದಕ್ಕೆ ಆನ್ಸರ್ ಹುಡ್ಕುವಂಥ ಪ್ರಯತ್ನ ಮಾಡ್ಬೋದು. ಸೊ ಎಷ್ಟು ಕ್ವಶನ್ನ ಆನ್ಸರ್ ನಿಮಗೆ ಬರುತ್ತೆ ಅಂತ ನಿಮ್ಮ ಜ್ಞಾಪಕ ಶಕ್ತಿಯನ್ನು ಚೆಕ್ ಮಾಡ್ಕೋಬೋದು. ಸೊ ವಿಡಿಯೋನ ಯಾರೆಲ್ಲ ಮೊದಲನೇದಾಗಿ ನೋಡ್ತಾ ಇದ್ದೀರಾ ಹಾಗೂ ನಮ್ಮ ಚಾನಲ್ನ ಯಾರು ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ ಹೀಗಿದೆ: ವಿಶ್ವದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಯಾವುದು? ಪ್ರಶ್ನೆ ನೋಡಿ, ವಿಶ್ವದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಯಾವುದು ಅಂತ ಪ್ರಶ್ನೆ ಆಗಿದೆ. ನೀವು ಆನ್ಸರ್ನ ಮೈಂಡಲ್ಲಿ ಕೇಳ್ಕೊಳ್ಳಿ. ನೋಡಿ, ಸರಿಯಾದ ಉತ್ತರ ಬಂದ್ಬಿಟ್ಟು ವಿಶ್ವದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಜಲಜನಕ. ಸರಿಯಾದ ಉತ್ತರ ಜಲಜನಕ. ಎರಡನೇ ಪ್ರಶ್ನೆ ನೋಡೋಣ. ಅತಿ ಹಗುರವಾದ ಲೋಹ ಯಾವುದು? ಅಂದ್ರೆ ಪೂರ್ತಿ ಭಾಳ ಹಗುರಿರುವಂತಹ ಲೋಹ ಯಾವುದು ಅಂತ ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಅತಿ ಹಗುರವಾದ ಲೋಹ ಲಿಥಿಯಂ. ಇದರ PDFನ Vijayalaxmi study circle Telegram ಚಾನಲ್ನಲ್ಲಿ ಹಾಕಿರ್ತೀನಿ. ಆ ಚಾನಲ್ ಲಿಂಕ್ ಇದರ ಕೆಳಗೆ ಕೊಟ್ಟಿರ್ತೀನಿ, ಸೊ ನೋಡ್ಕೊಳ್ಳಿ. ಅತಿ ಹಗುರವಾದ ಲೋಹ ಲಿಥಿಯಂ. ಮೂರನೇ ಪ್ರಶ್ನೆ ಹೀಗಿದೆ: ಅತಿ ಭಾರವಾದ ಲೋಹ ಯಾವುದು? ಅತಿ ಭಾರವಾದ ಲೋಹ ಯಾವುದು? ಸರಿಯಾದ ಉತ್ತರ ಬಂದ್ಬಿಟ್ಟು ಅತಿ ಭಾರವಾದ ಲೋಹ ಓಸ್ಮೇನಿಯಂ. ಅತಿ ಭಾರವಾದ ಲೋಹ ಓಸ್ಮೇನಿಯಂ ಆಗಿದೆ. ಪ್ರಶ್ನೆ ಸಂಖ್ಯೆ 4 ಹೀಗಿದೆ: ಚಿನ್ನವನ್ನು ಶುದ್ಧೀಕರಿಸುವ ವಿಧಾನ. ಚಿನ್ನ ನಮಗೆ ಶುದ್ಧ ರೂಪದಲ್ಲಿ ಸಿಗುವುದಿಲ್ಲ, ಕಚ್ಚಾ ರೂಪದಲ್ಲಿ ಸಿಗ್ತದೆ. ಸೊ ಅದನ್ನು ಶುದ್ಧೀಕರಿಸುವ ವಿಧಾನ ಯಾವುದು ಅನ್ನೋದನ್ನು ನಾವು ನೋಡೋಣ. ಸರಿಯಾದ ಉತ್ತರ ಬಂದ್ಬಿಟ್ಟು ಸೈನೈಡೇಷನ್. ಸೈನೈಡೇಷನ್ ಅನ್ನೋ ವಿಧಾನದಿಂದ ಚಿನ್ನವನ್ನು ಶುದ್ಧೀಕರಿಸುತ್ತಾರೆ ಅನ್ನೋದನ್ನು ನಾವು ನೋಡ್ತೀವಿ. ಸೊ ನಾಲ್ಕನೇ ಪ್ರಶ್ನೆ ಮುಗೀತು. ಐದನೇ ಪ್ರಶ್ನೆ ನೋಡೋಣ. ಅತಿ ಹಗುರವಾದ ಮೂಲವಸ್ತು ಯಾವುದು? ಮೂಲವಸ್ತುಗಳಲ್ಲಿ ಅತಿ ಹಗುರವಾದ ಮೂಲವಸ್ತು ಯಾವುದು ಅನ್ನೋದು ಪ್ರಶ್ನೆಯಾಗಿದೆ. ಅದರ ಸರಿಯಾದ ಉತ್ತರ ಬಂದ್ಬಿಟ್ಟು ಅತಿ ಹಗುರವಾದ ಮೂಲವಸ್ತು ಜಲಜನಕ.
ಯಾವುದು? ಜಲಜನಕ ಅನ್ನೋದು ಅತಿ ಹಗುರವಾದ ಮೂಲವಸ್ತು ಆಗೈತಿ. ಆರನೇ ಪ್ರಶ್ನೆ ಹೀಗಿದೆ, ಭೂಮಿಯ ವಾತಾವರಣದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಯಾವುದು? ಅಂದರೆ ಪೂರ್ತಿ ಭೂಮಿಯೊಳಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವಂತಹ ಮೂಲವಸ್ತು ಯಾವುದು ಅಂತ ಪ್ರಶ್ನೆ ಆಗಿದೆ. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭೂಮಿಯ ವಾತಾವರಣದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಸಾರಜನಕ. ಯಾವುದು? ಸಾರಜನಕ ಅನ್ನೋದು ಭೂಮಿಯ ವಾತಾವರಣದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಆಗೈತಿ. ಏಳನೇ ಪ್ರಶ್ನೆ ಹೀಗಿದೆ, ಪ್ರೋಟಾನ್ ಕಂಡುಹಿಡಿದವರು ಯಾರು? ಪ್ರೋಟಾನ್ ಅನ್ನೋದನ್ನು ಕಂಡುಹಿಡಿದವರು ಯಾರು ಅಂತ ಪ್ರಶ್ನೆ ಇದೆ. ಇದರ ಸರಿಯಾದ ಉತ್ತರ ಬಂದ್ಬಿಟ್ಟು ಪ್ರೋಟಾನನ್ನು ಕಂಡುಹಿಡಿದವರು ರುದರ್ಫೋರ್ಡ್. ರುದರ್ಫೋರ್ಡ್ ಅನ್ನೋ ವ್ಯಕ್ತಿ ಪ್ರೋಟಾನನ್ನು ಕಂಡುಹಿಡಿದ್ರು ಅಂತ ನೋಡೋದು. ಎಂಟನೇ ಪ್ರಶ್ನೆ ಹೀಗಿದೆ, ಭೂಮಿಯ ಮೇಲ್ಪದರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಯಾವುದು? ಪ್ರಶ್ನೆಗಳು ಕನ್ಫ್ಯೂಸ್ ಆಗ್ಬೋದು, ಆದರೆ ಸರಿಯಾಗಿ ನೋಡ್ಕೊಳ್ಳಿ. ಭೂಮಿಯ ಮೇಲ್ಪದರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಯಾವುದು? ಇದರ ಸರಿಯಾದ ಉತ್ತರ ಬಂದ್ಬಿಟ್ಟು ಭೂಮಿಯ ಮೇಲ್ಪದರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಯಾವುದು ಅಂದರೆ ಆಮ್ಲಜನಕ. ಬೇರೆ ಯಾವುದು ಮಾನವನ ಒಂದು ಇರುವಿಕೆಗೆ ಅಥವಾ ಮಾನವನಿಗೆ ಸಹಾಯಕವಾಗುವಂಥ ಮೂಲವಸ್ತು ಆಗಿರುವುದಿಲ್ಲ. ಆಮ್ಲಜನಕ ಮಾತ್ರ ಮಾನವನಿಗೆ ಸಹಾಯ. ಹೀಗಾಗಿ ಆಮ್ಲಜನಕ ಭೂಮಿಯ ಮೇಲೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ, ಭೂಮಿಯ ಮೇಲ್ಪದರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತಹ ಮೂಲವಸ್ತು ಅನ್ನೋದನ್ನು ನೋಡ್ತೀವಿ. ಬೇರೆ ಬೇರೆ ಮೂಲವಸ್ತುಗಳು ಮಾನವನ ದೇಹಕ್ಕೆ ಆರೋಗ್ಯಕರ ಅಲ್ಲ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ ಹೀಗಿದೆ, ನ್ಯೂಟ್ರಾನ್ಗಳನ್ನು ಕಂಡುಹಿಡಿದವರು, ಸಾರಿ, ನ್ಯೂಟ್ರಾನ್ಗಳನ್ನು ಅಥವಾ ನ್ಯೂಟ್ರಾನನ್ನು ಕಂಡುಹಿಡಿದವರು ಯಾರು ಅಂತ ಪ್ರಶ್ನೆ ಆಗಿದೆ. ನ್ಯೂಟ್ರಾನ್ಗಳನ್ನು ಕಂಡುಹಿಡಿದವರು ಯಾರು ಅಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನ್ಯೂಟ್ರಾನ್ಗಳನ್ನು ಕಂಡುಹಿಡಿದವರು ಜೇಮ್ಸ್ ಚಾಡ್ವಿಕ್ ಅನ್ನೋ ಒಬ್ಬರು ವ್ಯಕ್ತಿ, ವಿಜ್ಞಾನಿ. ನ್ಯೂಟ್ರಾನ್ಗಳನ್ನು ಕಂಡುಹಿಡಿದವರು ಜೇಮ್ಸ್ ಚಾಡ್ವಿಕ್ ಅನ್ನೋ ವ್ಯಕ್ತಿ. ಇನ್ನು 10ನೇ ಪ್ರಶ್ನೆ ಹೀಗಿದೆ, ಎಲೆಕ್ಟ್ರಾನ್ಗಳನ್ನು ಕಂಡುಹಿಡಿದವರು ಯಾರು ಅಥವಾ ಎಲೆಕ್ಟ್ರಾನನ್ನು ಕಂಡುಹಿಡಿದವರು ಯಾರು, ಎಲೆಕ್ಟ್ರಾನ್ಗಳನ್ನು ಕಂಡುಹಿಡಿದವರು ಯಾರು ಅಂತ ಪ್ರಶ್ನೆ ಆಗಿದೆ. ಇದರ ಸರಿಯಾದ ಉತ್ತರ ಬಂದ್ಬಿಟ್ಟು ಹೀಗಿದೆ, ಜೆ ಜೆ ಥಾಮ್ಸನ್ ಅನ್ನೋರು ಎಲೆಕ್ಟ್ರಾನನ್ನು ಕಂಡುಹಿಡಿದ್ರು ಅಂತ ನೋಡ್ತೀವಿ. ಜೆ ಜೆ ಥಾಮ್ಸನ್, ನೀವು AJ ಅಂತ ನೆನ್ಪಿಟ್ಕೋಬೋದು.
ಅಂದರೆ ನಾವು ಕನ್ನಡದಾಗ ಎ ಅಂತ ಕರಿತೀವಲ್ಲ, ಸೊ ಹಾಗಾಗಿ ಎ ಅಂದರೆ ಎಲೆಕ್ಟ್ರಾನ್, ಜೆ ಅಂದರೆ ಜೆ ಜೆ ಥಾಮ್ಸನ್ ಅಂತ ನೀವು ನೆನಪಿಟ್ಕೋಬೋದು. 11ನೇ ಪ್ರಶ್ನೆ ಹೀಗಿದೆ, ಒಂದು ಪರಮಾಣುವಿನಲ್ಲಿರುವ ಪ್ರೋಟಾನ್ ಅಥವಾ ಎಲೆಕ್ಟ್ರಾನ್ಗಳ ಸಂಖ್ಯೆ ಡ್ಯಾಶ್ ಆಗಿರುತ್ತದೆ. ಒಂದು ಪರಮಾಣುವಿನಲ್ಲಿರುವ ಪ್ರೋಟಾನ್ ಅಥವಾ ಎಲೆಕ್ಟ್ರಾನ್ಗಳ ಸಂಖ್ಯೆ ಡ್ಯಾಶ್ ಆಗಿರುತ್ತದೆ, ಏನಾಗಿರುತ್ತದೆ ಅನ್ನೋದು ಆನ್ಸರ್. ಒಂದು ಪರಮಾಣುವಿನಲ್ಲಿರುವ ಪ್ರೋಟಾನ್ ಅಥವಾ ಎಲೆಕ್ಟ್ರಾನ್ಗಳ ಸಂಖ್ಯೆ ಏನಾಗಿರ್ತದೆ ಅಂದ್ರೆ ಪರಮಾಣು ಸಂಖ್ಯೆ ಆಗಿರ್ತದೆ. ಒಂದು ಪರಮಾಣುವಿನಲ್ಲಿರುವ ಪ್ರೋಟಾನ್ ಅಥವಾ ಎಲೆಕ್ಟ್ರಾನ್ಗಳ ಸಂಖ್ಯೆಯೇ ಪರಮಾಣು ಸಂಖ್ಯೆ ಆಗಿರ್ತದೆ. ಇನ್ನು 12ನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ದೊರೆಯುವ ಎರಡನೇ ಮೂಲವಸ್ತು ಯಾವುದು? ವಿಶ್ವದಲ್ಲಿ ಅತಿ ಹೆಚ್ಚಾಗಿ ದೊರೆಯುವಂತಹ ಎರಡನೇ ಮೂಲವಸ್ತು ಯಾವುದು ಅಂತ ಕೇಳಿದರೆ ಪ್ರಶ್ನೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಹೀಗಿದೆ, ವಿಶ್ವದಲ್ಲಿ ಅತಿ ಹೆಚ್ಚು ದೊರೆಯುವ ಎರಡನೇ ಮೂಲವಸ್ತು ಯಾವುದು ಅಂತಂದರೆ ಹೀಲಿಯಂ. ಹೀಲಿಯಂ ಅತಿ ಹೆಚ್ಚು ದೊರೆಯುವ ಒಂದು ಎರಡನೇ ಮೂಲವಸ್ತುವಾಗಿದೆ, ಅದು ವಿಶ್ವದಲ್ಲಿ. ನೆಕ್ಸ್ಟ್ ನೋಡಿ, 13ನೇ ಪ್ರಶ್ನೆ, ಮೂರ್ಖರ ಚಿನ್ನ ಎಂದು ಯಾವುದನ್ನು ಕರೆಯುತ್ತಾರೆ ಅಂತ ಪ್ರಶ್ನೆ ಐತಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಮೂರ್ಖರ ಚಿನ್ನ ಎಂದು ಕಬ್ಬಿಣದ ಪೈರೇಟ್ಸ್ ಅನ್ನು ಕರೀತಾರೆ. ಕಬ್ಬಿಣದ ಪೈರೇಟ್ಸ್ ಅನ್ನೋದು ಮೂರ್ಖರ ಚಿನ್ನ ಅಂತ ಕರೀತಾರೆ. ಇನ್ನು 14ನೇ ಪ್ರಶ್ನೆ ಹೀಗಿದೆ, ಫೌಂಟೇನ್ ಪೆನ್ನ ನಿಬ್ ತಯಾರಿಸಲು ಏನನ್ನು ಬಳಸುತ್ತಾರೆ? ನಿಬ್ ಅಂದರೆ ಅದ್ರ ತುದಿ, ಪೆನ್ನಿನ ತುದಿ ಇರ್ತದಲ್ಲ, ಅದನ್ನು ತಯಾರಿಸಲಿಕ್ಕೆ ಏನನ್ನು ಬಳಸ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಈ ಫೌಂಟನ್ ಪೆನ್ ಮೇಲೆ ಕ್ವಶನ್ ಅವಾಗವಾಗ ಬರೋದನ್ನು ನಾವು ನೋಡಿರ್ತೀವಿ. ಕಂಡುಹಿಡಿದವ್ರು ಯಾರು, ಅದ್ರ ನಿಬ್ ತಯಾರಿಸ್ಲಿಕ್ಕೆ ಏನು ಬಳಸಿದ್ರು ಅಂತ. ಸೊ ಸರಿಯಾದ ಉತ್ತರ ಬಂದ್ಬಿಟ್ಟು ಫೌಂಟನ್ ಪೆನ್ನ ನಿಬ್ ತಯಾರಿಸಲು ಓಸ್ಮೇನಿಯಮನ್ನು ಬಳಸ್ತಾರೆ. ಓಸ್ಮೇನಿಯಂ ಅನ್ನು ಬಳಸ್ತಾರೆ. ಸೊ 15ನೇ ಪ್ರಶ್ನೆ ಹೇಗಿದೆ, ಪ್ರಾಚೀನ ಕಾಲದ ಮಾನವ ಮೊದಲು ಬಳಸಿದ ಲೋಹ ಯಾವುದು? ಪ್ರಾಚೀನ ಕಾಲದ ಮಾನವ ಮೊದಲು ಬಳಸಿದ ಲೋಹ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದ ಉತ್ತರ ನೋಡೋಣ. ಪ್ರಾಚೀನ ಕಾಲದ ಮಾನವ ಮೊದಲು ಬಳಸಿದ ಲೋಹ ತಾಮ್ರ. ಸಿಂಧೂ ನಾಗರಿಕತೆಯಲ್ಲೂ ಕೂಡ ತಾಮ್ರ ಬಳಸ್ತಾರೆ. ಪ್ರಾಚೀನ ಕಾಲದ ಮಾನವ ಮೊದಲು ಬಳಸಿದ ಲೋಹನೂ ತಾಮ್ರ. ನೆಕ್ಸ್ಟ್ ನೋಡ್ರಿ, ಚಿನ್ನದ ಪರಿಚಯ ಇರಲಿಲ್ಲ ಅವ್ರಿಗೆ.
16ನೇ ಪ್ರಶ್ನೆ ಹೀಗಿದೆ: ಊದು ಕುಲುಮೆಯಿಂದ ಪಡೆದ ಕಬ್ಬಿಣ ಯಾವುದು? ಊದು ಕುಲುಮೆಯಿಂದ ಪಡೆದ ಕಬ್ಬಿಣ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಊದು ಕುಲುಮೆಯಿಂದ ಪಡೆದ ಕಬ್ಬಿಣ ಬೀಡು ಕಬ್ಬಿಣ. ಬೀಡು ಕಬ್ಬಿಣ ಅನ್ನೋದು ಊದು ಕುಲುಮೆಯಿಂದ ಪಡೆದ ಕಬ್ಬಿಣ ಆಗೈತಿ ಅಂತ ನಾವು ನೋಡ್ತೀವಿ. ಇನ್ನು 17ನೇ ಪ್ರಶ್ನೆ ಹೇಗಿದೆ? ಚಾಲ್ಕೋಪೈರೈಟ್ ಎಂಬುದು ಯಾವುದರ ಅದಿರಾಗಿದೆ? ಚಾಲ್ಕೋಪೈರೈಟ್ ಎಂಬುದು ಯಾವುದರ ಅದಿರಾಗಿದೆ ಅನ್ನೋದು ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಚಾಲ್ಕೋಪೈರೈಟ್ ಎಂಬುದು ತಾಮ್ರದ ಅದಿರಾಗಿದೆ. ತಾಮ್ರದ ಅದಿರು ಚಾಲ್ಕೋಪೈರೈಟ್. ಟೊಮ್ಯಾಟೊದಲ್ಲಿರುವ ಆಮ್ಲ ಯಾವುದು? ಟೊಮ್ಯಾಟೊದಲ್ಲಿರುವ ಆಮ್ಲ ಯಾವುದು ಅಂತ ಪ್ರಶ್ನೆ ಆಗೈತಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಟೊಮೆಟೊದಲ್ಲಿರುವ ಆಮ್ಲ ಆಕ್ಸಾಲಿಕ್. ಆಕ್ಸಾಲಿಕ್ ಎಂಬುದು ಟೊಮೆಟೊದಲ್ಲಿ ಇರುವಂತಹ ಆಮ್ಲ ಆಗೈತಿ. ಇನ್ನು 19ನೇ ಪ್ರಶ್ನೆ ಹೀಗಿದೆ: ಆಮ್ಲಗಳ ರಾಜ ಎಂದು ಯಾವ ಆಮ್ಲವನ್ನು ಕರೆಯುವರು? ಆಮ್ಲಗಳ ರಾಜ ಎಂದು ಯಾವ ಆಮ್ಲವನ್ನು ಕರೆಯುವರು? ಆಮ್ಲಗಳ ರಾಜ ಎಂದು ಸಲ್ಫ್ಯೂರಿಕ್ ಆಮ್ಲವನ್ನು ಕರೀತಾರೆ. ಸಲ್ಫ್ಯೂರಿಕ್ ಆಮ್ಲವನ್ನು ಆಮ್ಲಗಳ ರಾಜ ಅಂತ ಕರೀತಾರೆ. ಕೊನೆಯ ಪ್ರಶ್ನೆ ಹೀಗಿದೆ: ಕಾಸ್ಟಿಕ್ ಸೋಡಾದ ರಾಸಾಯನಿಕ ಹೆಸರೇನು ಅಂತ ಪ್ರಶ್ನೆಯಾಗಿದೆ. 20ನೇ ಕ್ವಶನ್ಗೆ ಸರಿಯಾದ ಉತ್ತರ ಕಾಸ್ಟಿಕ್ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರಾಕ್ಸೈಡ್. ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನೋದು ಕಾಸ್ಟಿಕ್ ಸೋಡಾದ ರಾಸಾಯನಿಕ ಹೆಸರಾಗಿದೆ. ವಿಡಿಯೋನ ನೋಡೋದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನೀವು ನೋಡಿ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. Thank you one and all.